ನಂಗೆ ತೊಪ್ಪುಗೆ ಶೇಪ್ ಬೇಕು.
ದೇವರು ಬಂಗಾರಿ.
ಸರಿ, ಒಗ್ಗರಣೆ ಇಟ್ಟಿದ್ದಾರೆ.
ನನ್ನನ್ನು ತೋರಿಸಿದ್ರೆ ನಾನು
ಕೊಂಡಿರುವಂಥ ಬಸಳೆ ಪುಂಡಿ ರೆಡಿಯಾಗಿದೆ. Hello everyone, welcome back to my channel. So ಇವತ್ತಿನ ರೆಸಿಪಿ ಬಂದು ವೆಯ್ಟ್ ಫಸ್ಟ್ ಮಾಡು. ಸೊ ಇವತ್ತಿನ ರೆಸಿಪಿ ಬಸಳೆ ಪುಂಡಿ. ಸೊ ಬಸಳೆ ಸೊಪ್ಪಿಂದ ಪುಂಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಅದನ್ನು ಸಪ್ರೇಟ್ ಮಾಡಿ ತೊಳೆದು.
ಸೊ ಬಸಳೆ ಸೊಪ್ಪಿನ ದಂಟನ್ನ ಸಪ್ರೇಟ್ ಮಾಡಿ ಇದನ್ನ ಸಪ್ರೇಟಾಗಿ ಫಸ್ಟು ಬೇಯಿಸ್ಕೊಳ್ಳೋಣ ಬನ್ನಿ. ಸೊ ಇದಕ್ಕೆ ಈರುಳ್ಳಿ ಮತ್ತು ಬಸಳೆ ಸೊಪ್ಪಿನ ದಂಟು, ಉಪ್ಪು ಇಷ್ಟು ಹಾಕಿ ಬೇಯಕ್ಕಿಡಬೇಕು. ಏತ್ ನಿಮಿಷ ಬೇಯೋಡು?
10 minutes.
ಹಾಂ, 10 ಮಿನಿಟ್ಸ್ ಬಂದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನು ಅಂತ ತೋರಿಸ್ತೀನಿ. ಇದನ್ನ ಬಸಳೆ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೋತಾ ಇರೋದು. ನಮ್ಮ ರೆಸಿಪಿಗೆ ಬೇಕಾಗಿರೋ main masala ingredients, we have to dry roasted. Jeera, ಮೆಂತೆ, ಧನಿಯಾ ಕಾಳು, ಜೀದು, ಅಜ್ವೈನ, ಡ್ರೈ ಚಿಲ್ಲಿ, ಬ್ಯಾಡಿಗೆ ಮೆಣಸು ಮತ್ತು ಪೆಪ್ಪರ್, ಗಾರ್ಲಿಕ್, ಆನಿಯನ್. ಪೆಪ್ಪರ್ ಫಸ್ಟಾ? ಓಕೆ, ಪೆಪ್ಪರ್ ಫಸ್ಟ್, ಮೆಂತೆ, ಜೀರಿಗೆ.
ಮೆಂತೆ.
ಧನಿಯಾ, ಅಜ್ವೈನ, ಸೊ that gastric ಕೂಡ ಆಗಲ್ಲ. నేను ಡ್ರೈ ರೋಸ್ಲ ಮಲ್ಪೋಲೇದಮ್ಮ ಎಣ್ಣೆ ಪಾಡಂದ ಎಡ್ಡೆ ಪೂಜ.
ಲಾಯ್ಕ್ ಹಾಕೊಂಡು ಎಣ್ಣೆ ಒಂಚೂರು ಜಾಸ್ತಿ ಹಾಕು.
ಈಗ ಈರುಳ್ಳಿ
ಮಾಮಿ ಫೋನ್ ಮಾಡ್ತಾರೆ.
ಹ್ಞೂ.
ಅದ್ರ ಘಮ ಬಿಡೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕಷ್ಟೇ. ಬ್ಯಾಡಿಗೆ ಮೆಣಸು ಹಾಕೋದ? ಬ್ಯಾಡಿಗೆ ಮೆಣಸು ಅಂತ ಇಷ್ಟು ಒಂದು ಹಿಡಿಯಷ್ಟು
ಸೊಪ್ಪು.
ಫ್ರೈ ಮಾಡಾಯಿತು. ಬಸಳೆ ಸೊಪ್ಪನ್ನ ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಬೆಂದಿರೋ ದಂಟಿಗೆ ಹಾಕಬೇಕು. ಇನ್ನೆಲ್ಲ ಬೇಕೋಡ
ಹ್ಞೂ.
ಒಟ್ಟಿಗೆ ಬೇಪದಲ್ಲಿ ದಂಟು ಮತ್ತು ಸೊಪ್ಪು.
ಜಾಸ್ತಿ ಬೇಕು.
ಓಕೆ, ಸೊ ಒಟ್ಟಿಗೇನು ಬೇಯಿಸ್ಬೋದು, ಆದರೆ ಜಾಸ್ತಿ ಬೆಂದೋಗುತ್ತೆ ಅಂತ ನಮ್ಮಮ್ಮ ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ತಾ ಇದ್ದಾರೆ. ಒಂದ್ಸರಿ ಆದರೂ ಅಡಿಯಲ್ಲಿರೋ ದಂಟು ಬೆಂದಾಗಿದೆ. ಇವಾಗ ಸೊಪ್ಪು, ಇವಾಗ ಇದನ್ನ ರುಬ್ಕೋಬೇಕು. ಇದಕ್ಕೆ ತೆಂಗಿನ ತುರಿನೂ ಹಾಕೋಕ್ಕಿದೆ. ವೆಯ್ಟ್, ಉಪ್ಪು, ನೆನೆಸಿಟ್ಟಿರೋ ರೈಸ್. ಅಟ್ಲೀಸ್ಟ್ ಎಷ್ಟು ಗಂಟೆ ನೆನೆಸಿಡ್ಬೇಕಮ್ಮ?
ಒಂದು 3 ಅವರ್ ಆಡ ಅವಡು ಲಾಸ್ಟ್ 1 ಅವರ್ ಮಲ್ಲೆ.
ಅಟ್ಲೀಸ್ಟ್ 3-4 ಅವರ್ಸ್ ನೆನೆಸಿಟ್ರೆ ಚೆನ್ನಾಗಿ ಬರುತ್ತೆ. ಸೊ ನಾವಿವಾಗ ಇಟ್ಟು 1 ಅವರ್ ಆಗಿರೋದಷ್ಟೇ.
ಬಸಳೆ ಸೊಪ್ಪು ಬೇಯ್ತಾ ಇದೆ. ತುರಿದಿಟ್ಕೊಂಡಿರುವಂಥ ಕೊಬ್ಬರಿ, ಕೊಕೊನೆಟ್ ಆ್ಯಂಡ್ ಇಷ್ಟು ಹುಣಸೆಹಣ್ಣು, ಹುರಿದಿಟ್ಕೊಂಡಿರೋವಂಥ ಮಸಾಲೆ ಪದಾರ್ಥ,
ಹುಣಸೆಹಣ್ಣು.
ಹುಣಸೆಹಣ್ಣು, ಬಾಡಿಗೆ ಮೆಣಸು ಅದೆಲ್ಲ. ಆಮೇಲೆ ಒಂದು ಕಂಪ್ಲೀಟ್ ಒಂದು ತೆಂಗಿನಕಾಯಿ ಫುಲ್ ಹೋಲ್ ಕೊಕೊನೆಟ್ ಗ್ರೇಟ್ ಮಾಡಿ ಇಟ್ಕೊಂಡಿರೋದು. ಇದನ್ನು ಇವಾಗ ಗ್ರೈಂಡ್ ಮಾಡಿದ್ರೆ ಮಸಾಲ ರೆಡಿ ಆಗುತ್ತೆ. ಅರಿಶಿನನೂ ಬೇಕು ಕಲರ್ಗೆ, ಆ್ಯಂಡ್ ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕೊಳ್ಳೋಣ ಅಷ್ಟು. ಸೊ ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಈ ಮಸಾಲೆ ಜೊತೆ ಅದು ಸೋಕ್ ಆಗಬೇಕು, ಚೆನ್ನಾಗಿ ಬ್ಲೆಂಡ್ ಆಗಬೇಕು ಆ ಬಸಳೆ ಸೊಪ್ಪಲ್ಲಿ ಜೊತೆ.
ಕಮ್ಮಿ.
ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಇದನ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ಕುದ್ಮೇಲೆ ಸೊ ಇನ್ನೊಂದು ಕಡೆ ನಾವು ಪುಂಡಿಗೆ ರೆಡಿ ಮಾಡ್ಕೊಳ್ಳೋಣ. ಹೀಗೆ ಆಬ್ವಿಯಸ್ಲಿ ತೆಂಗಿನ ತುರಿ ಬೇಕು, ಇನ್ನೊಂದು ಕಡೆ ಅಕ್ಕಿ ನೆನೆ ಇಟ್ಟಿದ್ದೀವಿ. ಸೊ ಇದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಪುಂಡಿ ರೆಸಿಪಿ ಆಲ್ರೆಡಿ ನಾನು ಲಾಸ್ಟ್ ಬ್ಲಾಗಲ್ಲಿ ಹಾಕಿದ್ದೆ. ಸೊ ಇದನ್ನು ಮತ್ತೆ ಹಾಕಿ ವಿಡಿಯೋನ ಲೆಂತಿ ಮಾಡಲ್ಲ ನಾನು. ಸೊ ಪುಂಡಿ ರೆಸಿಪಿ ಬೇಕಾದವರು ನಂದು ಹಳೆ ವಿಡಿಯೋದಲ್ಲಿ ವ್ಲಾಗಲ್ಲಿ ನೀವು ನೋಡ್ಬೋದು. ಇವಾಗ ಸದ್ಯಕ್ಕೆ ಮಂಗಳೂರು ಸ್ಟೈಲಿನ ಬಸಳೆ ಪುಂಡಿ ಮಾಡೋದು ಹೇಗೆ ಅಂತ ತೋರಿಸೋಣ. ಇದು ಆದಮೇಲೆ ಆ್ಯಕ್ಚುಲಿ ಪುಂಡಿನ ಬೇಯಿಸಿ ಸ್ಟೀಮಲ್ಲಿ ಇದ್ರ ಜೊತೆ ಹಾಕಿದ್ರೆ ರೆಡಿ ಆಗುತ್ತೆ. ತುಂಬ ಸಿಂಪಲ್ ರೆಸಿಪಿ. ಒಂದು ಕಡೆ ಪುಂಡಿ ರೆಡಿ ಆಗ್ತಾ ಇದೆ. ಪುಂಡಿಗೆ ಅಕ್ಕಿನ ರುಬ್ತಾ ಇದ್ದಾರೆ. ಇಲ್ಲಿ ರುಬ್ಕೊಂಡಿರೋವಂಥ ಬ್ಯಾಟರು ಇದನ್ನ ಸ್ಟೌವಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ ಮಾಡಿ ಈ ಥರ ತಿಕ್ ಪೇಸ್ಟ್ ಆಗೋ ಥರ ಅಲ್ಲಿವರೆಗೂ ಬಿಡಬಾರ್ದು. ಇದನ್ನ ಮಿಕ್ಸ್ ಮಾಡೋದೇ ಒಂದು ದೊಡ್ಡ ಟಾಸ್ಕು. ಅದಾದಮೇಲೆ ಈಸಿನೇ. ಶೇಪಲ್ಲಿ ಮಾಡಿಕೊಂಡು ಸ್ಟೀಮ್ ಕುಕ್ಕರಲ್ಲಿ ಇಡೋದು ಅಷ್ಟೇ. ಸೊ ಪುಂಡಿ ರೆಡಿ ಆಗುತ್ತೆ. ರೆಡಿ ಆಗಿದೆ. ಬಿಸಿ ಬಿಸಿ ಪುಂಡಿ ಸ್ಟೀಮಿಂದ ಹೊರಗಡೆ ಬಂದಿದೆ. Same it is looking like momos, but shape different ಅಷ್ಟೇ. ಸೊ ಇವಾಗ ಆ ಕಡೆ ನಿಮಗೆ ಕಾಣಿಸ್ತಾ ಇದೆಲ್ಲ ಬಸಳೆ ಸೊಪ್ಪು ಮಸಾಲ ರುಬ್ಬಿರುವಂಥದ್ದು, ಅದಕ್ಕೆ ಇದನ್ನು ಹಾಕೋದು ಅಷ್ಟೇ. ನೋಡ್ತಿರ್ಬೋದು, ಇದು ಬಸಳೆ ಸೊಪ್ಪಿನ ಸಾರು, ನಾವು ರುಬ್ಕೊಂಡಿರೋ ಮಸಾಲ ಎಲ್ಲ ಇದರಲ್ಲಿರೋದು. ಇದು ಸಾಂಬಾರ್ ರೆಡಿ ಆಗಿದೆ. ಸೊ ಈ ಸೊಪ್ಪಿಗೆ ಇದನ್ನು ಹಾಕೊಂಡು ಒಂದು ಅರ್ಧ ಗಂಟೆ ಮುಚ್ಚಿಟ್ರೆ ವೆರಿ ಟೇಸ್ಟಿ ಆ್ಯಂಡ್ ಯಮ್ಮಿ ಆಗಿರುವಂಥ ಬಸಳೆ ಸೊಪ್ಪಿನ ಪುಡಿ ರೆಡಿ ಆಗುತ್ತೆ. ಗೈಸ್, ನೀವೆಲ್ಲ ಮಂಗಳೂರು ಕಡೆಯವರಾಗಿದ್ದರೆ ಖಂಡಿತ ನಿಮ್ಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ ಇದ್ರ ರೆಸಿಪಿ. ಔಟ್ ಆಫ್ ಮಂಗಳೂರು, ನೀವು ಬ್ಯಾಂಗ್ಳೂರವರಾಗಲಿ ಬೇರೆ ಯಾವ್ದಾದ್ರು ಊರಿಂದ ಚೆಕ್ ಮಾಡ್ತಾ ಇದ್ರೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ನಂಗೆ ತೊಪ್ಪುಗೆ ಶೇಪ್ ಬೇಕು.
ಸೇಮೇ ಅಲ್ವಾ? ಟೇಸ್ಟ್ ಸೇಮೇ ಅಲ್ವಾ? ನೀನು ತೊಪ್ಪುಕ್ಕಿ ಮಾಡಿದ್ರು ಪುಂಡಿ ಮಾಡಿದ್ರು.
ಆ ಶೇಪಲ್ಲಿ ಇನ್ನೂ ಜ್ಯೂಸಿ ಇರುತ್ತೆ. ಅದೊಂದು ಫೀಲ್ ನಂಗೆ ಇಷ್ಟ ಆಗುತ್ತೆ ಶೇಪಲ್ಲಿ.
ನನಗಂತೂ ಹಿಂಗೆ ಇಷ್ಟ. ಇದು ನೋಡು, ಸೇಮ್ ಮೋಮೋಸ್ ಥರ ಫೀಲ್ ಬರ್ತಿಲ್ಲ ನಿಂಗೆ?
ಮೋಮೋಸ ಮೊಟ್ಟೆ ಸಾರು ಮಾಡ್ದಂಗಿದೆ.
ಮೊಟ್ಟೆ ಸಾರ ಅಂದಮ್ಮ, ಎಗ್ ಕರಿ, ಬಟ್ ಇದು ಬಸಳೆ ಸೊಪ್ಪಿಂದು.
ರೈಸ್ ರೈಸ್ ಹಂಗೆ ಉಳಿದಿದೆ. ರೈಸು ಇದೆಲ್ಲ.
ಸೊ ಬಸಳೆ ಪುಂಡಿ ರೆಡಿಯಾಗಿದೆ. ಇವಾಗ ಒಗ್ಗರಣೆಗೆ ಕೊಕೊನಟ್ ಆಯಿಲ್ ಅದಮ್ಮ, ತಾರ ಎಣ್ಣೆ, ಸಾಸಿವೆ,
ಸಾಸಿವೆ ಒಡೆಯೋತನ ಕಾಯ್ಬೇಕು.
ಟಪ್ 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 ಅಂತ ಹೊಡೀಲಿ ಆರಾಮಾಗಿ. ನನ್ನ ಫೋನ್ ಒಳಗಡೆ ಹಾಕ್ಬೇಡ, ಎಣ್ಣೆ ಒಳಗಡೆ.
ಟಪ್ ಟಪ್ ಅಂತ ಹೊಡಿಬೇಕಂತೆ ಪ್ರಿಯ.
ಸೊ ಇಲ್ಲಿ ನೋಡಿ, ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ, ಡ್ರೈ ಚಿಲ್ಲಿ, ಬಾಡಿಗೆ ಮೆಣಸು,
ಬಾಡಿಗೆ ಇಲ್ಲ, ಬ್ಯಾಡಿಗೆ.
ಬ್ಯಾಡಿಗೆ ಮೆಣಸು
ಮಣ್ಸು
ಮೆಣಸು ನೋಡಿ.
ಮೊಟ್ಟೆ ಸಾರು ಥರನೇ ಇಲ್ಲ ಅಲ್ವಾ?
Wow, this is so mouth watering.
ತೊಪ್ಪುಗೆ miss ಮಾಡ್ಕೊತೀನಿ ನಾನು. ಇವಾಗ ಸ್ಟಾರ್ಟ್ ಆಗಿದೆ. ಟಪ್ಗೆ ಒಂಚೂರು ಜಜ್ಜಿದ ಬೆಳ್ಳುಳ್ಳಿ ಹಾಕಬೇಕು.
ನೀನ್ ಇದ್ದಿದ್ರೆ
ಆಹಾ ಆಹಾ,
ಹಾಗೆ ಕರಿಬೇವು ಕೂಡ, ಕರಿ ಲೀವ್ಸ್
ಗಮ್ ಅಂತ ಈರುಳ್ಳಿ ಮತ್ತೆ ಬ್ಯಾಡಿಗೆ,
ಕರಿ ಅಂದರೆ ಕರಿ ಲೀವ್ಸೆ.
ಕರಿ ಅದು
ಬ್ಯಾಡಿಗೆ ಮೆಣಸು ಹಾಕಿ ಈಕೋ ಫ್ರೆಂಡ್ಲಿ ಆಗಿರಕ್ಕೆ ವುಡನ್ ಸ್ಪೂನ್ ತಗೊಂಡಿದ್ದಾರೆ.
ಬ್ಯಾಡಿಗೆ
ಹಿಂಗೆ ಬರು.
ಹಿಂಗೆ ಒಂದು
ಮಮ್ಮಿ, ನೀನಷ್ಟು ಬ್ಯೂಟಿಫುಲ್ ಆಗಿದ್ಯಾ ಮಮ್ಮ.
ನಂಗೆ ಸಿಟ್ಟು ಬಂದರೆ ಅಷ್ಟೇ, ನಂಗೆ ಸಿಟ್ಟು ಬಂದರೆ ಅಷ್ಟೇ.
ಮಮ್ಮಿ ಮಾಡೋ ಅಡಿಗೆ ಮಮ್ಮಿನ ಮುಖ ತೋರಿಸ್ಬಾರ್ದಂತ ಇದು ಯಾವ ತರ?
ಈಗ ನೀರುಳ್ಳಿಯನ್ನು ಹಾಕಿ ಒಗ್ಗರಣೆಯನ್ನು, ಈರುಳ್ಳಿಯನ್ನು ಹಾಕಿ ಒಗ್ಗರಣೆಯನ್ನು ಫಿನಿಶ್ ಮಾಡುವ ಸಮಯ.
ನೀರುಳ್ಳಿ ಅಲ್ಲ, ಇಟ್ಸ್ ಈರುಳ್ಳಿ.
ಲಾಸ್ಟಲ್ಲಿ ಹಿಂಗು ಬೇರೆ ಹಾಕ್ತಾರೆ.
ಹ್ಞೂ.
ಹಿಂಗೆ ನಾವು ಉಂಡ ಸಾಂಬಾರ್ ಪುಡಿ ಹಾಕದ್ ಮಾತ್ರ.
ಗಮ್ ಅಂತಿದೆ. ಹೆಂಗಂತಿದೆ ಅಂತಿದೆ. ಮಮ್ಮಿ, ನಿಮ್ಮ ಕೈ ರುಚಿಯ ಸೀಕ್ರೆಟ್ ಏನು?
ನನ್ನ ಕೈ,
ಅಯ್ಯೋ.
ಮಮ್ಮಿನ ಕೈ ರುಚಿಯ ಸೀಕ್ರೆಟ್ ಬಂದು ಅವರ ಕೈ.
ವಾವ್ ಅಮ್ಮ, ಎಷ್ಟೊತ್ತು ಸುಡಬೇಕು ಒಗ್ಗರಣೆ? ಏ, ಅದು ಸುಟ್ಟೋಗುತ್ತೆಮ್ಮ.
ಏನಾದ್ರೂ ಎಕ್ಸ್ಪೀರಿಯನ್ಸ್ಡ್ ಹ್ಯಾಂಡ್ ಅಲ್ವಾ? ಇಷ್ಟು ವರ್ಷದಿಂದ ಅಡಿಗೆ ಮಾಡ್ತಿದ್ದಾರೆ ಅಂದ್ರೆ obviously she will be pro.
Friends, subscribe ಮಾಡಿ ನಮ್ಮ ಅಕ್ಕನ ಚಾನಲ್ಗೆ, full Priya's Epic World.
Channel name ಹೇಳು.
So subscribe ಮಾಡಿ, ಫುಲ್ ಸಪೋರ್ಟ್ ಮಾಡಿ, likes ಅಲ್ಲಿ ತುಂಬಿಡ್ಬೇಕು,
Thank you so much. Yes yes, ನೀವು ಲೈಕ್ಸು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಇನ್ನೂ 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 ವಿಡಿಯೋಸ್ ಮಾಡಬೇಕು ಅನ್ಸುತ್ತೆ.
ಕಾಮೆಂಟ್ ಬಾಕ್ಸ್ ಎಲ್ಲ ಫುಲ್ ಆಗಬೇಕು ಅಷ್ಟು ನಿಮ್ಮ ಒಪಿನಿಯನ್ಸ್ ಹಾಕಿ.
ಹಾಂ, ಹೋದರೆ ಇತ್ತೆ.
ಒಗ್ಗರಣೆ ಹಾಕಿದ್ದಾರೆ ಅಮ್ಮನವರು.
ವಾವ್, ಒಗ್ಗರಣೆ ಎಲ್ಲ ಪಾಡ್ದಂಡ, ಒಗ್ಗರಣೆ ಹಾಕಾಯ್ತು ಇವಾಗ. Bus, wow, can see this guys.
ಕಲಿಸುವ ಸಮಯ.
ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ
ಕರೆಯದೆ ಅವರು ಬಂಗಾರಿ.
ಗೈಸ್. ಎಲ್ಲಾದರೂ ಪುಂಡಿನ ಫೋರ್ಕಲ್ಲಿ ತಿನ್ನೋದು ನೋಡಿದ್ದೀರಾ?
ಇಲ್ಲ ಬಂಗಾರ.
This is the first time I'm seeing.
ಏನು ಹೇಳ್ತಾರೆ ಗೊತ್ತಾ? ಇದು.
ಅಡುಗೆ ಮುಗೀತಾ?
ಇದಾಗಿತ್ತು ನಮ್ಮ ಮಂಗಳೂರು ಸ್ಟೈಲಿನ ಬಸಳೆ ಸೊಪ್ಪಿನ, ಏನಮ್ಮ, ಬಸಳೆ ಸೊಪ್ಪಿನ ಪುಂಡಿ ಅಮ್ಮ ಮಾಡಿರೋದು.
ಪುಂಡಿ.
ಸೊ ನೀವು ಟ್ರೈ ಮಾಡಿ ಮನೆಯಲ್ಲಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ. ರೆಸಿಪಿ ಮಾತ್ರ ಸೂಪರ್ ಆಗಿತ್ತು ಅಮ್ಮ ಮಾಡಿರೋದು. ಸೊ ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, I mean ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬಾಯ್.
ಬಾಯ್. ಸಬ್ಸ್ಕ್ರೈಬ್.